ಇವತ್ತು ಗುರು ಪೌರ್ಣಿಮೆ, ನನಗೆ ಗೊತ್ತೇ ಇರಲಿಲ್ಲ. ಲೆಮನ್ ರೈಸ್ ಅಂಗ್ ಅಂಗ್ ಮನಿಕ ಬಿಡು ಅಂತ ಹೇಳಿದ್ದೀನಾ? Hi friends, welcome to my channel Pooja's D vlogs. Friends, ಬೆ ಭಾನುವಾರ ಬೆಳಗ್ಗೆ ಒಂಬತ್ತುವರೆಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ಗುರು ಪೌರ್ಣಿಮೆ, ನನಗೆ ಗೊತ್ತೇ ಇರಲಿಲ್ಲ. ನಿನ್ನೆ ನಾನ್ ವೆಜ್ ಮಾಡಿದ್ವಿ, ಚಿಕನ್ ಸಾಂಬಾರು ಊರಿಂದ ಕೊಟ್ಟು ಕಳಿಸಿದ್ರು, ಜಾಸ್ತಿನೇ ಕೊಟ್ಟು ಕಳಿಸಿದ್ರು. ಹಾಗಾಗಿ ನಾನು ನಿನ್ನೆನೇ ಐಡಿಯಾ ಮಾಡಿಬಿಟ್ಟಿದ್ದೆ, ಬೆಳಗ್ಗೆಗೆ ತಿಂಡಿಗೆ ಇಡ್ಲಿ ತರಿಸ್ಕೊಂಬಿಡೋಣ ಹೋಟೆಲಲ್ಲಿ, ಭಾನುವಾರ ಅಲ್ವಾ, ಸ್ವಲ್ಪ ಲೇಟಾಗಿ ಎದ್ದು ನಿಧಾನಕ್ಕೆಲ್ಲ ಕೆಲಸ ಮಾಡ್ಕೊಳ್ಳೋಣ, ಚಿಕನ್ ಸಾಂಬಾರಿಗೆ ಇಡ್ಲಿ ಎಲ್ಲ ತರಿಸ್ಕೊಂಡು ತಿನ್ನೋಣ ಅಂತ ಅಂದ್ಕೊಂಡಿದ್ದೆ. ನಿಜವಾಗ್ಲೂ ನನಗೆ ಗುರು ಪೌರ್ಣಿಮೆ ಅನ್ನೋದು ಇವತ್ತು ಗೊತ್ತಿರಲಿಲ್ಲ. ಅಮ್ಮ ಬಂದಿದ್ರಲ್ಲ ನೈಟ್ ಊಟಕ್ಕೆ, ಹಾಗಾಗಿ ಅಮ್ಮ ಅಂತೂ ನಾಳೆ ಗುರು ಪೌರ್ಣಿಮೆ ಬೇಗನೆ ಎದ್ದು ಕೆಲಸ ಎಲ್ಲ ಮಾಡ್ಕೊಂಡು ಹನ್ನೊಂದುವರೆ ಹನ್ನೆರಡು ಗಂಟೆ ಹೊತ್ತಿಗೆ ಮನೆ ಹತ್ರಕ್ಕೆ ಬನ್ನಿ, ಬಾಬನ್ ಟೆಂಪಲ್ಗೂ ಮತ್ತು ಹೋಗೋಣ ಅಂತ. ನನಗೆ ಇಲ್ಲಾಂದಿದ್ರೆ ತಿಂದ್ಬಿಡ್ತಿದ್ದೆ ಇವತ್ತು ನಾನ್ ವೆಜ್ ಕರೆಂಟ್ ಬತ್ತು. ತುಂಬ ಬೇಜಾರಾಗ್ಬಿಡೋದು, ಹಂಗೇನಾರು ಗೊತ್ತಿದ್ರೆ ತಿಂದಿದ್ರೆ ಎಂಥ ಕೆಲಸ ಆಯಿತು ಅಂದ್ಬಿಟ್ಟು. ಇವತ್ತೇನು ವಾರ ಮಾಡೋ ಐಡಿಯಾ ಇರಲಿಲ್ಲ. Vlog ಶುರು ಮಾಡಿದ್ದೀನಿ, ಗುರುಪೂರ್ಣಿಮೆ ದಿನದ ವ್ಲಾಗು. ಸಿಂಪಲಾಗಿ ಪೂಜೆ ಮಾಡಿಬಿಟ್ಟು ಅಮ್ಮನ ಮನೆಗೆ ಹೋಗ್ತೀನಿ. ಹಾಗೆ ಇನ್ನೂ ಒಂದು, ನಾವು ಅಂದ್ಕೊಳ್ಳೋದೇ ಒಂದು ಆಗೋದೇ ಇನ್ನೊಂದು ಅಂತೀವಲ್ಲ, ಆ ಥರ ಪ್ರಾಬ್ಲಮ್ ಆಗಿದೆ. ನಿಮಗೆ ಗೊತ್ತು, ಈಗ ಅಪ್ಪ ತಿರೋದ್ಮೇಲೆ ಸ್ವಲ್ಪ ಕಷ್ಟ ಆಗ್ತಿದೆ ಅಮ್ಮನ ಮನೆಗೂ ನಮಗೂ ಓಡಾಡೋದಕ್ಕೆ. ದೇವರಾಜು ಇದ್ದರೆ ಕರ್ಕೊಂಡು ಹೋಗ್ತಾರೆ, ಇಲ್ಲಾಂದರೆ ನನಗಂತೂ ಸ್ಕೂಟಿ ಜಾಸ್ತಿ ಓಡ್ಸೋದಕ್ಕೆ ಬರಲ್ಲ ಅಲ್ವಾ, ಸಿಂಚುನ್ ವೆಯ್ಟ್ ಮಾಡಬೇಕು. ಏನಂದರೆ ನೈಟ್ ಹೊತ್ತೆಲ್ಲ ಒಂದೊಂದು ಟೈಮಲ್ಲಿ ಅಮ್ಮ ಬರ್ರವ ಇಲ್ಲಿಗೆ ಅಂತ ಗೋಗರಿಯುತ್ತೆ, ಅಷ್ಟೊತ್ತಲ್ಲಿ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ಬೇಕು, ಸ್ವಲ್ಪ ಡಿಸ್ಟೆನ್ಸ್ ಜಾಸ್ತಿ ಆಯಿತು. ಆಮೇಲೆ ಏನಂತಂದರೆ ಸಿಂಚುಗೆ ಓಡಾಡಲಿಕ್ಕೂ ಅವಳಿಗೂ ಸಹ ಕಷ್ಟ ಆಗ್ತಿದೆ. ಅದಕ್ಕೋಸ್ಕರ ಅಮ್ಮನ ಮನೆ ಹತ್ರನೇ ಮನೆ ನೋಡ್ತಾ ಇದ್ದೀವಿ. ಅಮ್ಮ ನಮ್ಮ ಮನೇಲೇ ಇರಿ ಅಂತ ಹೇಳ್ಬಿಟ್ಟು ಜೈ ಕೂಡ ನಮ್ಗೆ ಇಷ್ಟ ಇಲ್ಲ, ದೇವರಾಜಿಗೂ ಇಷ್ಟ ಇಲ್ಲ ಅಮ್ಮನ ಮನೇಲಿ ಇರೋದು. ಆದರೆ ಅಮ್ಮನ ಮನೆ ಹತ್ರನೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟು, ಅಮ್ಮನಿಗೆ ಒಂದೇ ಇರುತ್ತಲ್ವ, ತೀರಾ ಭಯ ಇರೋದಿಲ್ಲ ನಾವು ಹತ್ರದಲ್ಲಿದ್ದರೆ. ಸ್ವಲ್ಪ ಪ್ರಾಬ್ಲಮ್ ಅಂತ ಹೇಳಿದೆ ಅಲ್ವಾ, ಹಂಗಾಗಿ ನಾವು ಹತ್ರದಲ್ಲಿದ್ದರೆ ಸ್ವಲ್ಪ ಧೈರ್ಯವಾಗಿರುತ್ತೆ. ತೀರಾ ನಮ್ಮ ಮನೆಗಾದರೂ ಬಂದು ಊಟ ಮಾಡ್ಬೋದು, ಇಲ್ಲ ನಾನೇ ಅಮ್ಮನ ಮನೆಗೆ ಬಂದು ಅಡುಗೆ ಮಾಡ್ಬೋದು, ಈ ಥರ ಇರುತ್ತೆ. ಇಲ್ಲಿಂದ ಓಡಾಡಿಕ್ಕೆ ಕಷ್ಟ ಆಗ್ತಾಯಿದೆ. ಹಂಗಾಗಿ ವಿಧಿ ಇಲ್ದೇ ದಿಢೀರಂತ ನಿರ್ಧಾರ ತೊಗೊಳಂಗಾಯಿತು. ಜೊತೆಗೆ ನಮ್ಗೆ ಅಮ್ಮನ ಮನೆ ಹತ್ರ ಮನೆಗಳು ಸಿಗಬೇಕು, ಒಳ್ಳೆ ಮನೆಗಳೇ ಸಿಗಬೇಕಲ್ವ, ಓನರ್ ಕೂಡ ಒಳ್ಳೆಯರಾಗಿರಬೇಕು, ಜೊತೆಗೆ ನಮ್ಮ ಮನೆಯೂ ಚೆನ್ನಾಗಿರಬೇಕು. ಸಿಕ್ಕಿದಾಗ ನಾವು ಮಾಡ್ಕೊಬಿಡ್ಬೇಕು. ಲೇಟ್ ಮಾಡ್ಕೊಂಡೋದ್ರೆ ಯಾವ್ಯಾವುದೋ ಮನೆಗೂ ಹೋಗೋಕ್ಕಾಗೋದಿಲ್ಲ. ಅದೇ ಥರನೇ ಆಯಿತು ಲಾಸ್ಟು. ಈ ಮನೆಗೆ ಬರೋಕ್ಕಿಂತ ಮುಂಚೆ ಒಂದು ಮನೆಗೆ ಹೋಗಿದ್ವಿ ಅಲ್ವ, ಅಲ್ಲಿ ಒಂದೇ ತಿಂಗಳಲ್ಲಿ ಖಾಲಿ ಮಾಡಿಬಿಟ್ವಿ ಓನರ್ ಕಿರಿಕ್ ಮಾಡೋದ್ರಿಂದ. ಅಂದರೆ ನೀರಿಗೆ ಸಖತ್ತು ತೊಂದರೆ ಕೊಟ್ಬಿಟ್ರು, ರೇಗೋದು ಒಂಥರ, ಅಂದರೆ ದುಡ್ಡು ಬಾಡಿಗೆನೇ ಇಸ್ಕೊಂತಾರೆ, ಫೆಸಿಲಿಟೀಸು ಕೊ ಹೇಳ್ಬಿಡ್ತಾರೆ ಇಷ್ಟೆಲ್ಲ ಮಾಡ್ತೀವಿ ಮಾಡಿದ್ದೀವಿ ಅಂತ. ಆಮೇಲೆ ಒಳಗಡೆ ಹೋಗಿ ಸೇರ್ಕೊಂಡ್ಮೇಲೆ ಪ್ರಾಬ್ಲಮ್ ಕೊಡೋದು, ನೀರಿಗೆ ನೀರು ಜಾಸ್ತಿ ಖರ್ಚು ಮಾಡ್ತಿದ್ರು. ನಾವು ಮೂರು ಮನೆಗೆ ಒಂದು ಟ್ಯಾಂಕ್ ಮಾಡಿಬಿಟ್ಟಿದ್ರು ಅವರು. ಹಂಗಾಗಿ ನಮಗೆ ಸಮಸ್ಯೆ ಆಗೋಗ್ಬಿಡ್ತು. ಅವರುಗಳೆಲ್ಲ ತುಂಬಿಟ್ಕೊತಾಯಿದ್ರು, ನಾವು ಹೊಸ್ದಾಗಿ ಹೋಗಿದ್ದು ತುಂಬಿಟ್ಕೋಬೇಕು ಅನ್ನೋದೆಲ್ಲ ಗೊತ್ತಿಲ್ಲ. ಖಾಲಿ ಆದಾಗ ನೀರು ಆನ್ ಮಾಡ್ಕೊಳ್ಳೋಕ್ಕೆ ನೂರ ಎಂಟು ವಾಲ್ಗಳು, ಅದು ಗೊತ್ತಾಗ್ತಾನೂ ಇರಲಿಲ್ಲ. ಅವರು ರೇಕೊಳ್ಳೋರು ನನ್ನ ಮೇಲೆ, ಅವರಿಬ್ಬರು ಸುಮ್ಮನೆ ಇರೋರು, ತುಂಬಿಟ್ಕೊತಿದ್ರಲ್ವ ಎರಡು ಮನೆಯವರು, ಸುಮ್ಮನೆ ಇರೋರು. ನಾನು ಹೋಗಿ ನೀರು ಕೇಳ್ತಿದ್ದೆ, ಬೈಸ್ಕೊಂತಿದ್ದೆ. ದೇವರಾಜಿಗೆ ಅದಕ್ಕೆ ಕಣ್ಣಿಗೆ ಬಿದ್ದುಬಿಡ್ತು ಬೈಯೋದವರು. ಅದಕ್ಕೇ ಏನಕ್ಕೆ ನಾವು ಬಾಡಿಗೆ ಕೊಟ್ಬಿಟ್ಟು ಅವ್ರ ತ ಅನ್ನಿಸ್ಕೊಳ್ಳೋದೇನೈತೆ ಅಂದ್ಬಿಟ್ಟು ದಿಢೀರಂತ ಒಂದೇ ತಿಂಗಳಲ್ಲಿ ನಾವು ಮನೆ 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 ಖಾಲಿ ಮಾಡಿ ಈ ಮನೆಗೆ ಬಂದ್ವಿ.
ಈ ಮನೆ ಓನರ್ ನಮಗೆ ತುಂಬಾ ಚೆನ್ನಾಗೇ ಇತ್ತು. ಈ ಮನೆ ಫೆಸಿಲಿಟೀಸು ನಮಗೆ ಸಪ್ರೇಟ್ ಆದಂಗೆ ಮನೆ, ಸಪ್ರೇಟ್ ಟ್ಯಾಂಕು, ನೀರು, ಮೋಟ್ರು ಎಲ್ಲ ನಮಗೆ ಸಪ್ರೇಟ್ ಆದಂಗೆ ಇತ್ತು, ಅನುಕೂಲವಾಗಿತ್ತು. ಅಪ್ಪ ಹಿಂಗಾಗಿದ್ರಿಂದ ನಮಗೆ ಸ್ವಲ್ಪ ಈಗ ಖಾಲಿ ಮಾಡೋ ಪರಿಸ್ಥಿತಿ. ಹಾಗಾಗಿ ಈಗ ಹೋಗ್ ಈಗ ನೋಡ್ತಾ ಇರೋ ಮನೆಗಳು ಸಹ ಅದೇ ಥರ ಈ ಥರ ಫೆಸಿಲಿಟೀಸ್ ಇರೋ ಅಂಥದ್ದೇನೆ. ಒಂದು ಮೂರು ಮನೆ ನೋಡಿದ್ವಿ, ಅಮ್ಮನ ಮನೆ ಹತ್ರದಲ್ಲೇ ಆಗೋ ಥರ. ನಾವು ಸುಮ್ಮನೆ ಎಂತೆಂಥದ್ದೋ ಮನೆಗೆ ಹೋಗೋದು ಬೇಡ, ಹೆಂಗೂ ಬಾಡಿಗೆ ಕೊಡೋದು ಕೊಡ್ತೀವಿ, ಚೆನ್ನಾಗಿರೋ ಮನೆಗೆ ಹೋಗೋಣ ಅಮ್ಮನ ಮನೆ ಹತ್ರ. ಈಗ ಒಂದು ಮೂರು ಮನೆ ಹೊಸ ಮನೆ, ಮುಂದಿನ ತಿಂಗಳು ಗೃಹ ಪ್ರವೇಶ ಆಗೋ ಥರ ಇದೆ. ಹಾಗಾಗಿ ವೀಡಿಯೋಗಳನ್ನ ಮಾಡ್ಕೊಂಡಿದ್ದೀನಿ. ಹೋದ ಯಾವ ಮನೆಗಳಿಗೆಲ್ಲ ಹೋಗಿ ನೋಡೋಕೆ ಹೋಗ್ತಿದ್ದೆ ಆ ವೀಡಿಯೋಗಳನ್ನ ಮಾಡ್ಕೊಂಡಿದ್ದೀನಿ, ಅದನ್ನಿಲ್ಲಿ ಅಟ್ಯಾಚ್ ಮಾಡ್ತೀನಿ. ಜೊತೆಗೆ ಮನೆ ಕೂಡ ಆಗಿದೆ, ಮನೆ ಆಗಿದೆ ಆಲ್ರೆಡಿ. ನೀವೇ ಗೆಸ್ ಮಾಡಬೇಕು ಯಾವುದು ಅಂತ ನಾನು ಹೇಳಲ್ಲ. ಮೂರು ಮನೆ ತೋರಿಸ್ತೀನಿ, ಒಂದು ಎರಡು ಮೂರು ಅಂತ. ಅದರಲ್ಲಿ ನೀವು ಯಾವ ಮನೆ ನಾನು ಮಾಡ್ಕೊಂಡಿದ್ದೀನಿ, ಯಾವ ಮನೆ ಚೆನ್ನಾಗಿದೆ, ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಕಾಮೆಂಟ್ ಮೂಲಕ ತಿಳಿಸಿ. ನಾವು ನೆಕ್ಸ್ಟ್ ಮಂತ್ ಆ ಮನೆಗೆ ಹೋದ್ಮೇಲೆ ನಾನು ರಿವೀಲ್ ಮಾಡ್ತೀನಿ ಯಾವ ಮನೆ ಮಾಡ್ಕೊಂಡೆ, ಎರಡನೇದು ಮಾಡ್ಕೊಂಡ, ಒಂದನೇದು ಮಾಡ್ಕೊಂಡ, ಮೂರನೇದು ಮಾಡ್ಕೊಂಡ ಅಂತ. ಅದೇ ಈ vlog ಹೊಸ ಮನೆಗಳನ್ನ ನೋಡೋದಿರತ್ತೆ, ಜೊತೆಗೆ ಗುರುಪೂರ್ಣಿಮೆ ಪೂಜೆ ಹೆಂಗಿರುತ್ತೆ ಹಾಗೆ ದೇವಸ್ಥಾನಗಳನ್ನ ತೋರ್ಸೋಣ ಅಂದ್ಕೊಂಡಿದ್ದೀನಿ. ಸಿಂಪಲಾಗಿ ನಮ್ಮ ಬಾಬಾ ಅವ್ರನ್ನ ಪರಿಚಯ ಮಾಡ್ಸೋಣ ಅಂದ್ಕೊಂಡಿದ್ದೀನಿ. ನನ್ನ ಫೇವ್ರೇಟ್ ಅಲ್ವಾ, ಹಾಗಾಗಿ ನನ್ನ ಹತ್ರ ಅಚ್ಚೆ ಕೂಡ ಇದೆ ಸಾಯಿಬಾಬಾ ಅವ್ರದ್ದು, ನೋಡ್ಬೋದು. ನನಗೆ ತುಂಬಾ ಇಷ್ಟ ಬಾಬಾ ಅವರು. ಆ್ಯಕ್ಚುಲಿ ನನಗೆ ಗುರುಪೂರ್ಣಿಮೆ ಅನ್ನೋದು ನಾನು ಟಿ ವಿ ಬೇರೆ ಜಾಸ್ತಿ ನೋಡಲ್ಲ, ನಾನು ಕ್ಯಾಲೆಂಡರು ನೋಡಿಲ್ಲ. ಅಮ್ಮ ಬೇರೆ ಬರ್ತಾ ಇಲ್ವಲ್ಲ ಈಗ ಜಾಸ್ತಿ, ನಿನ್ನೆ ಬಂತು ಅಮ್ಮ, ಅಮ್ಮ ಬರ್ಲಾಗೆ ಗುರುಪೂರ್ಣಿಮೆ ಅಂತ ಗೊತ್ತಾಯಿತು. ಇಲ್ಲ ಅಂದಿದ್ರೆ ನನಗೆ ನಾನೇನೋ ಸೋಮವಾರ ಮಂಗಳವಾರ ಗುರುಪೂರ್ಣಿಮೆ ಅನ್ಕೊಬಿಟ್ಟಿದ್ದೆ, ಅದೊಂದು ಮಿಸ್ಟೇಕ್ ಆಗ್ಬಿಡೋದು, ತುಂಬ ಬೇಜಾರಾಗೋದು. ಹಾಗಾಗಿ ಇವತ್ತಿನ vlog ಗುರುಪೂರ್ಣಿಮೆ vlog, ಜೊತೆಗೆ ಹೊಸ ಮನೆಗಳನ್ನ ನೋಡೋಕೆ ಹೋಗೋಣ. ಪೂರ್ತಿಯಾಗಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಫಸ್ಟ್ ಟೈಮ್ ಯಾರಾದರೂ ವೀಡಿಯೋ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ, ಓಕೆನಾ? ಪ್ಲೀಸ್ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಬನ್ನೀಗ ಬೇ ತಿಂಡಿ ಮಾಡೋಣ. ತಿಂಡಿಗೆ ಇವತ್ತು ಲೆಮನ್ ರೈಸ್ ಮಾಡ್ತಾಯಿದ್ದೀನಿ. ಕೋಳಿ ಸಾಂಬಾರೆಲ್ಲ ಬಿಸಿ ಮಾಡಿ ಇಟ್ಟಿದ್ದೀನಿ. ಲೆಮನ್ ರೈಸ್ ಮಾಡಿಬಿಟ್ಟು ಸ್ನಾನ ಎಲ್ಲ ಮಾಡಿ ಮನೆಯೆಲ್ಲ ಒರೆಸ್ಕೊಂಡು ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆಮೇಲಿಂದ ಮನೆಗಳನ್ನ ತೋರಿಸ್ತೀನಿ ಹೆಂಗಿದೆ ಅಂತ ನೋಡಿವ್ರಂತೆ. ಕರೆಂಟ್ ಬೇರೆ ಇಲ್ಲ. ಹುಣ್ಸೆಹಣ್ಣು ಹುಣ್ಸೆನಾ ಹುಣ್ಸೆನಾ ಅದು ಬಿಡು, ಹುಣ್ಸೆಹಣ್ಣು ಹಾಕೋಣ ಇದು.
Lemon rice. ಚೆನ್ನಾಗೈತಾ? ಅದ್ರೊಳಗಡೆಗೆ ನೀಟಾಗಿ ಬಕ್ಕೊಂಡು ತಿನ್ನಬೇಕು ಮಗನೇ. ಸೈಡಿಗಿಡು. ಅವಳೆ ವೇಸ್ಟ್. ಹಿಂಗೆ ಮಕ್ಕಳು ತಲೆ ಅಂದರೆ ತಲೆ, ಈಗಿನ ಮಕ್ಳಿಗೆ ಹೇಳ್ಕೊಡಂಗೆ ಇಲ್ಲ. ನೋಡಿ ಇಲ್ಲಿ, ಇಲ್ಲಿ ಹೀಗೆ ತಿನ್ನು. ನೋಡಿ ಅಯ್ಯೋ ನನ್ನ ಪಗ್ಗಾರಿ ಎಷ್ಟು ನೀ ಬಕ್ಕಂಡು ತಿನ್ಬೇಕು ಮಗನೇ. ಹೇಳಿದ್ದೀನಿ ತಾನೆ, ಹೆಂಗೆ ಹೇಳ್ಕೊಟ್ಟಿದ್ದೀನಿ ಹೇಳು, ಹೆಂಗೆ ಹೇಳ್ಕೊಟ್ಟಿದ್ದೀನಿ ಹೇಳು ನಾನು. ಬಕ್ಕಂಡು ತಿನ್ನು, ಬಕ್ಕಂಡು ತಿನ್ನು. ಹ್ಞೂ ಹಂಗೆ ಜಾಣ, ಹಂಗೆ ಹಂಗೆ ತಿ ಹಂಗೆ ಮನಿಕ ಬಿಡು ಅಂತ ಹೇಳಿದ್ದೀನಾ? ಮನಿಕತ್ತಾರ ಹಂಗೆ. ಹ್ಞೂ ತಿಂಡಿ ಎಲ್ಲ ಆಯಿತು. ಮನೆ ಹತ್ರ ಗುಲಾಬಿ ಹೂ ಮಾರಕ್ಕೆ ಬಂದಿದ್ದರು, ತೊಗೊಂಡೆ. ಮೂವತ್ತು ರೂಪಾಯಿಗೆ ನೂರು ಗ್ರಾಮ್ ಫ್ರೆಶ್ ಆಗಿತ್ತು. ಒಂದೇ ಒಂದು ಹಳದಿ ಹೂವು ಹುಡುಕ್ದೆ, ಒಂದು ಸಹ ತಂದಿರಲಿಲ್ಲ. ಸಾಮಾನ್ಯವಾಗಿ ಮಿಕ್ಸ್ ಕಲರ್ಗಳಲ್ಲಿ. ಈಗ ಪೂಜೆ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಬಾಬಾ ಅವ್ರಿಗೆ ಹಳದಿ ಹೂ ಬೇಕಿತ್ತು, ನೋಡಿದೆ ಹಳದಿ ಹೂ ಸಿಗಲಿಲ್ಲ. ಹಾಗೆ ಶಿರಡಿಯಲ್ಲೂ ಕೂಡ ನಾವು ಹೋದರೆ ಎಲ್ಲರೂ ಸಹ ಹಳದಿ ಗುಲಾಬಿನ ಗೊಂಚು ಗೊಂಚಲು ಇಟ್ಕೊಂಡು ದೇವ್ರಿಗೆ ಅರ್ಪಿಸೋದಕ್ಕೆ ತೊಗೊಂಡು ಹೋಗ್ತೀವಿ. ನಾವು ಕೂಡ ತೊಗೊಂಡೋಗಿದ್ವಿ. ಹಾಗಾಗಿ ಹಳದಿ ಹೂವು ಇದನ್ನು ಬಾಬಾ ಅವ್ರಿಗೆ ಅವಾಗವಾಗ ಇಟ್ಟು ಪೂಜೆ ಮಾಡ್ತಾ ಇರ್ತೀನಿ. ನೀವು ಸಹ ನೋಡಿರ್ತೀರ. ವಿಗ್ರಹ ತೊಗೊಂಡು ಬಂದು ಹುಣಸೆ ಹಣ್ಣಲ್ಲಿ ಬೆಳಗ್ಬಿಟ್ಟು ಚೆನ್ನಾಗಿ ತೊಳೆದು ಇಟ್ಬಿಡೋಣ ದೇವ್ರ ಮುಂದೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇದು ನಾವು ಶಿರಡಿಯಿಂದ ಶಿರಡಿಗೆ ಹೋದಾಗ ಈಗ ಒಂದು ಎಂಟು ವರ್ಷದ ಹಿಂದೆ ತೊಗೊಂಡು ಬಂದಿರೋ ಬಾಬಾ ಇದು ಶಿರಡಿಲಿ. ಹಾಗೆ ಚೆನ್ನಾಗಿ ತೊಳೆದಿದ್ದಾಯಿತು. ಈಗ ಬಾಬಾ ಅವ್ರನ್ನ ದೇವ್ರ ಮನೆಯಲ್ಲಿ ಇಟ್ಟು ಅಲಂಕಾರ ಮಾಡಿ ನನ್ನ ಮನೇಲಿ ಏನಿದೆಯೋ ಅದನ್ನು ನೈವೇದ್ಯಕ್ಕೆ ಇಟ್ಟು ಪೂಜೆ ಮಾಡ್ತೀನಿ. ಬಾಬಾ ಅವ್ರಿಗೆ ಇದೇ ಥರ ಪ್ರಸಾದ ಇಡಬೇಕು ಅಂತ ಏನಿಲ್ಲ. ಅವ್ರಿಗೆ ಬಿಸ್ಕೆಟ್ ಆದರೂ ಇಡ್ಬೋದು, ಚಾಕ್ಲೇಟ್ ಕೂಡ ಇಡ್ಬೋದು. ಜೊತೆಗೆ ಮನೇಲಿ ಸಕ್ಕರೆ, ಕಡಲೆ ಸಕ್ಕರೆ, ಇಲ್ಲ ಅವಲಕ್ಕಿ ಸಕ್ಕರೆ, ಡ್ರೈ ಫ್ರೂಟ್ಸು ಏನಾದರೂ ಇಲ್ಲ ನಾವೇ ನ ಕೈಯಾರೆ ನೈವೇದ್ಯನೂ ಕೂಡ ಮಾಡಿಡ್ಬೋದು ನಮ್ಮ ಅನುಕೂಲಕ್ಕೆ ತಕ್ಕನಾಗಿ. ಹಾಗಾಗಿ ನಾನಿವತ್ತು ಡ್ರೈ ಫ್ರೂಟ್ಸ್ನ ಇಡ್ತಾಯಿದ್ದೀನಿ.
ಹಾಗೆ ಈ ಗುರು ಪೌರ್ಣಿಮೆಯ ದಿನ ವಿಶೇಷವಾಗಿ ಆ ಭಗವಂತ ಧರೆಗಿಳಿತಾರೆ ಅನ್ನೋದೊಂದು ನಂಬಿಕೆ. ಹಾಗಾಗಿ ಇವತ್ತು ನಾವು ಒಳ್ಳೆ ಮನಸ್ಸಲ್ಲಿ ನಾವು ಏನು ಬೇಕು ಅಂತ ಕೇಳ್ಕೊತೀವೋ ಆ ಪರಮಾತ್ಮ ನಮಗೆ ಈಡೇರಿಸ್ತಾನೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಕೂಡ ನಮ್ಮ ಮನಸ್ಸಿನ ಇಚ್ಛೆನ ದೇವ್ರ ಮುಂದೆ ಹೇಳ್ಕೊತಾ ಪೂಜೆ ಕೂಡ ಮಾಡ್ಕೊಂಡ್ವಿ. ಹಾಗೆ ಚಿಟ್ಟೆ ಕೂಡ ಸ್ನಾನ ಮಾಡ್ಕೊಬಂದು ದೇವ್ರ ಕೈ ಮುಗಿದ್ಲು. ದೇವ್ರ ಪೂಜೆ ಎಲ್ಲ ಮುಗಿಸಿ ಫೈನಲಿ ದೇವಸ್ಥಾನಕ್ಕೆ ಹೊರಟ್ವಿ. ಅಮ್ಮ, ನಾನು, ಚಿಟ್ಟೆ, ಸಿಂಚು ಎಲ್ಲ. ಇದಿರೋದು ನಮ್ಮ ಮನೆಯಿಂದ ಒಂದು ಮೂರು ಕಿಲೋಮೀಟ್ರ್, ಹಂಗಾಗಿ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಹಾಗೆ ದೇವಸ್ಥಾನದ ಹತ್ರ ಕೂಡ ಬಂದ್ವಿ. ಅಲ್ಲಿ ಕೂಡ ಅಲಂಕಾರ ಚೆನ್ನಾಗಿ ಮಾಡಿದರು, ಪ್ರಸಾದ ಕೂಡ ಚೆನ್ನಾಗಿ ಮಾಡಿಸಿದ್ರು. ಪಲಾವು, ಗೊಜ್ಜು ಮತ್ತು ಪಾಯಸನ ಮಾಡಿಸಿದ್ರು. ಹಾಗೆ ನೂಕು ನುಗ್ಲು ಅಂತ ಏನಿರಲಿಲ್ಲ, ನೀಟಾಗಿ ದರ್ಶನ ಆಯಿತು. ನೀವೇ ನೋಡ್ತಾ ಇರ್ಬೋದು. ನಾನು ಅಂದ್ಕೊಂಡೆ ಮನೆಯಿಂದ ಹೊರಟಾಗ ತುಂಬ ರಶ್ ಇರುತ್ತೆ, ತುಂಬ ಲೇಟ್ ಆಗುತ್ತೆ ಮನೆಗೆ ಬರೋದು ಅಂತ. ಆ ಥರ ಏನಾಗಲಿಲ್ಲ, ನೋಡ್ತಾ ಇರ್ಬೋದು. ಸಾಲಾಗಿ ಹೋಗಿ ಸಾಲಾಗಿ ಬಂದ್ವಿ, ನೀಟಾಗಿ ಬೇಗನೆ ದರ್ಶನ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಇಲ್ಲೆಲ್ಲ ಮುಗಿಸ್ಕೊಂಡು ನಾವು ಊಟ ಎಲ್ಲ ಮಾಡಿ ಮನೆ ಹತ್ರಕ್ಕೆ ಬಂದ್ವಿ. ಹಾಗೆ ಈ ಈ ವ್ಲಾ ಈ ವಿಡಿಯೋ ಪಕ್ಕದಲ್ಲೇ ಈಗ ನಾನು ನೆಕ್ಸ್ಟು ಮನೆಗಳನ್ನ ನೋಡ್ಕೊಂಡು ಬಂದ್ವಿ ಅಲ್ವಾ, ಅದನ್ನೆಲ್ಲ ಅಟ್ಯಾಚ್ ಮಾಡಿದ್ದೀನಿ, ನೋಡ್ತಾ ಹೋಗಿ. ಹಾಗೆ ನಿಮ್ಗೆ ಯಾವ ಮನೆ ಇಷ್ಟ ಆಯಿತು ಅಂತ ಕೂಡ ತಿಳಿಸಿ. ಹಾಗೆ ಇದು ಬಂದು ಒಂದು ಬೆಡ್ರೂಮ್ ಇರೋವಂಥ ಮನೆ, ಇನ್ನು ಕೆಲಸಗಳಾಗ್ತಾ ಇದೆ. ಹಾಗೆ ಇದು ಬಂದು ಎರಡು ಬೆಡ್ರೂಮ್ ಇರೋವಂಥ ಮನೆ. ಹಾಗೆ ಎಲ್ಲ ಕಿಟಕಿ ಡೋರ್ಸು ಇವೆಲ್ಲನೂ ಕೆಳಗಡೆ ಹಾರಾಕ್ಬಿಟ್ಟಿದ್ರು, ಹಂಗಾಗಿ ಮುಂದೆ ಎಲ್ಲ ಹೋಗೋದಕ್ಕಾಗಲಿಲ್ಲ. ಎಷ್ಟಾಗುತ್ತೋ ಅಷ್ಟೇ ದೂರದಿಂದನೇ ವಿಡಿಯೋ ಮಾಡ್ಕೊಂಡಿದ್ದೀನಿ. ಇದರಲ್ಲೇ ನಿಮಗೊಂದು ಐಡಿಯಾ ಸಿಕ್ಬಿಡ್ಬೋದು. ತುಂಬ ವಿಶಾಲವಾಗಿದೆ ಮನೆ. ನಿಮ್ಗೆ ಇಷ್ಟ ಆಯಿತಾ ಅಂತ ಹೇಳಿ, ಯಾವ್ದು ಇಷ್ಟ ಆಯಿತು ಅಂತ.
ಹಾಗೆ ಇದು ಮೂರನೇದು, ಇದು ಕೂಡ ಸಿಂಗಲ್ ಬೆಡ್ರೂಮ್ ಇರೋವಂಥ ಮನೆಯೇ. ಇದು ಕೂಡ ಕೆಲಸ ಆಗ್ತಾಯಿದೆ. ಇವಿಷ್ಟು ಇವೆ ಇವಿ ಇಷ್ಟು ಮನೆಗಳು ಮುಂದಿನ ತಿಂಗಳು ಗೃಹ ಪ್ರವೇಶ. ಹಾಗಾಗಿ ನಮಗೂ ಸಹ ಅನುಕೂಲ ಆಗತ್ತೆ. ಇದರಲ್ಲಿ ಒಂದು ಮನೆನ ನಾವು ಮಾಡ್ಕೊಂಡಿದ್ದೀವಿ. ಯಾವುದು ಅಂತ ನೀವೇ ಗೆಸ್ ಮಾಡಿ, ನೀವೇ ತಿಳಿಸ್ಬೇಕು. ನನಗೂ ಒಂದು ಖುಷಿ ಆಗತ್ತೆ. ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ ಗುರು ಪೌರ್ಣಿಮೆ ದಿನ ಏನೆಲ್ಲ ಆಯಿತು ಅಂತ. ಹಾಗೆ ಮನೆ ಯಾವ್ದು ಇಷ್ಟ ಆಯಿತು ಅಂತಲೂ ಕಮೆಂಟ್ ಮಾಡಿ. ನಾನು ಯಾವ ಮನೆ ಮಾಡ್ಕೊಂಡಿದ್ದೀನಿ ಅಂತ ಗೆಸ್ ಮಾಡಾದರೂ ತಿಳಿಸಿ. ನೋಡೋಣ ಎಷ್ಟು ಸರಿ ಎಷ್ಟು ತಪ್ಪು ಅಂತ. ಒಂದು ಒಂದು ಇಪ್ಪತ್ತೈದು ದಿನದಲ್ಲಿ ಗೊತ್ತಾಗುತ್ತೆ ಆಯಿತಾ. ನಾನು ಮನೆಗೆ ಹೋದ್ಮೇಲೆ ಹೇಳೋದು, ಅಲ್ಲಿ ಗಂಟೆ ಹೇಳೋದಿಲ್ಲ. ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ದಯವಿಟ್ಟು ಎಲ್ಲ ಬ್ಲಾಗ್ಸ್ಗಳನ್ನು ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಹಾಂ ಸರಿ, ಟಾಟಾ, ಬಾಯ್.